ರಾಜ್ಯ ಸರ್ಕಾರದ ಬಹು ಚರ್ಚಿತ ಜಾತಿ ಗಣತಿ ವರದಿ ಬಗ್ಗೆ ದಳಪತಿಗಳ ಟೀಮ್ ಗರಂ ಆಗಿದೆ. Siddaramaiah ರಾಜ್ಯದ ಜನ ಜಾತಿ ಹೆಸರಲ್ಲಿ ಕಿತ್ತಾಡಬೇಕಾ? ಡಮ್ಮಿ ಹೈಕಮಾಂಡ್ ರಾಹುಲ್ ಗಾಂಧಿ ಬೀದಿಯಲ್ಲಿ ಜನರನ್ನ ಜಗಳ ಆಡಲು ಬಿಟ್ರಾ ಅಂತ nikhilkumaraswamy ವಾಗ್ದಾಳಿ ನಡೆಸಿದ್ದಾರೆ. ಜಾತಿ ಗಣತಿ ವಿರುದ್ಧ ದಳಪತಿಗಳು ಕೆಂಡಾಮಂಡಲ. ಇದು ಓನ್ಲಿ ಕಾಂಗ್ರೆಸ್ ಗಣತಿ ಅಂತ ಕಿಡಿಕಾರಿದ ನಿಖಿಲ್. ಜಾತಿ ಗಣತಿ ವರದಿ ವಿಚಾರದಲ್ಲಿ nikhilkumaraswamy ಸಿಎಂ Siddaramaiah ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಕೆಂಡವಾಗಿದ್ದಾರೆ. ಇದು ಮನೆ ಮನೆಗೂ ಹೋಗಿ ಸರ್ವೆ ಮಾಡಿದ ರಿಪೋರ್ಟ್ ಅಲ್ಲ, ಅಧಿಕಾರಿಗಳ ಕೈಯಲ್ಲಿ ತಮಗೆ ಬೇಕಾದಂತೆ ಬರೆಸಿದ ವರದಿ. ತಮ್ಮ ಸ್ಥಾನ ಉಳಿಸಿಕೊಳ್ಳಲು ಹೈಕಮಾಂಡ್ ಅಣತಿಯಂತೆ Siddaramaiah ಬಿಡುಗಡೆ ಮಾಡಿದ ರಿಪೋರ್ಟ್ ಅಂತ ವ್ಯಂಗ್ಯ ಮಾಡಿದ್ದಾರೆ.
ದಯಮಾಡಿ ಪೆನ್ನು ಪೇಪರ್ ಕೇಳಿದ್ರಿ, ಕೊಟ್ಟಿದ್ದಾರೆ ಈ ರಾಜ್ಯದ ಜನ. ಯಾವುದಕ್ಕೆ ಉಪಯೋಗ ಮಾಡ್ತಿದ್ದೀರಿ ಪೆನ್ನು ಪೇಪರ್ನ? ತಗೊಳ್ಳಿ ಪೆನ್ನು ಪೇಪರು, ಇಟ್ಕೊಳ್ಳಿ ಹಳೆ ಕೈಯಲ್ಲಿ. ನೋಡಿ ಏನೇನಾಗಿದೆ, ಯಾವ್ಯಾವ ರೀತಿ ಏನಾಗಿದೆ ಅನ್ನೋದ್ರ ಬಗ್ಗೆ ದಯಮಾಡಿ ತಿಳ್ಕೊಳ್ಳಿ, ಚಿತ್ರಣ ತಿಳ್ಕೊಳ್ಳಿ. ನಿಮ್ಮ ಆತ್ಮಸಾಕ್ಷಿಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಈ ವರದಿ ಇವತ್ತು ಏನು ತಯಾರು ಮಾಡ್ಕೊಂಡಿದ್ದೀರಿ, ಈ ರಿಪೋರ್ಟಿಂಗ್ ಏನು ಮಾಡಬೇಕು ಅಂತಕ್ಕಂಥದ್ದು ನೀವು ಹೊರಡಿಸ್ಲಿಕ್ಕೆ ಹೊರಟಿದ್ದೀರಿ. ಇದು ನೀವು ಅಂದ್ಕೊಂಡ ಮಟ್ಟಕ್ಕೆ ಆ ಪ್ಯಾರಾಮೀಟರ್ಸ್ನ ರೀಚ್ ಔಟ್ ಮಾಡಿ ನೀವು ಮಾಡ್ಲಿಕ್ಕೆ ಆಗಿದೆಯಾ ಮಿಸ್ಟರ್ ಡಿ ಕೆ ಶಿವಕುಮಾರ್ ಅವರೇ?
ಡಿಕೆ ಶಿವಕುಮಾರ್ ಚುನಾವಣಾ ಸಮಯದಲ್ಲಿ ನನ್ನ ಕೈಗೆ ಪೆನ್ನು ಪೇಪರ್ ಕೊಡಿ ಅಂತ ಸಮುದಾಯದ ಮುಂದೆ ಹೇಳಿದ್ರು. ಹಳೆ ಮೈಸೂರು ಭಾಗದಲ್ಲಿ ಇದನ್ನೇ ಹೇಳಿಕೊಂಡು ಬಂದ್ರು. ಆದ್ರೆ ಈಗ ಏನು ಮಾಡ್ತಿದ್ದಾರೆ? ಮಿಸ್ಟರ್ ಡಿ ಕೆ ಶಿವಕುಮಾರ್ ಬರೆಯಿರಿ ಈಗ ಜನರ ಹಣೆ ಬರಹವನ್ನ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ದೇಶದಲ್ಲಿ ಎಲ್ಲಾ ಜಾತಿಗಳನ್ನ ಒಂದು ಮಾಡಬೇಕು ಅಂತ ಭಾರತ್ ಜೋಡೋ ಮಾಡಿದ ರಾಹುಲ್ ಗಾಂಧಿ ಅವರೇ, ನಿಮ್ಮ ರಾಜಕೀಯ ಲಾಭಕ್ಕೆ ರಾಜ್ಯದ ಜನರನ್ನ ಒಡೆಯುತ್ತೀರಾ? Siddaramaiah ನವರ ಕೈಯಲ್ಲಿ ಈ ರಿಪೋರ್ಟ್ ಬಿಡುಗಡೆ ಮಾಡಿಸಿ ರಾಜ್ಯದ ಜನರ ಜೊತೆ ಆಟವಾಡ್ತಿದ್ದೀರಾ? ಇದ್ರಿಂದಲೇ ನೀವು ಡಮ್ಮಿ ಹೈಕಮಾಂಡ್ ಆಗಿರುವುದು ಅಂತ ಮಾತಿನ ಚಾಟೆ ಬೀಸಿದ್ರು.
ಬಳ್ಳಾರಿಯಿಂದ ಕಾಶ್ಮೀರದವರೆಗೂ, ಮಣಿಪುರದಿಂದ ಮುಂಬೈವರೆಗೂ ಮಾಡ್ತಾರೆ ಭಾರತ್ ಜೋಡೋ ಯಾತ್ರೆ, ಪಾದಯಾತ್ರೆ. ಆದರೆ ಇಲ್ಲಿ ನೀವು ರಾಜ್ಯದಲ್ಲಿ ಏನು ಮಾಡ್ತಿದ್ದೀರಿ? ದೇಶಕ್ಕೇನು ಸಂದೇಶ ಕೊಡ್ತಾ ಇದ್ದೀರಿ ಮಿಸ್ಟರ್ ರಾಹುಲ್ ಗಾಂಧಿ? ಯಾವ ಯಾವ ಸಮಾಜ, ಸಮುದಾಯಗಳು, ಧರ್ಮವನ್ನು ನೀವು ಒಗ್ಗೂಡಿಸ್ಬೇಕಾಗಿದೆ ಅಂತ ಜಾತಿಗಳ ಮಧ್ಯೆ, ಸಮುದಾಯದ ಮಧ್ಯೆ, ಧರ್ಮದ ಮಧ್ಯೆ, ಸಮಾಜದ ಮಧ್ಯೆ ಇವತ್ತು ವಿಷ ಬೀಜವನ್ನು ಬಿತ್ತಿದ್ದೀರಿ.
ಒಟ್ಟಾರೆ ಸಿಎಂ Siddaramaiah ಜಾರಿ ಮಾಡಲು ಹೊರಟಿರೋ ಜಾತಿ ಗಣತಿ ರಿಪೋರ್ಟ್ ರಾಜ್ಯದಲ್ಲಿ ಜಾತಿಯ ಜ್ವಾಲಾಮುಖಿ ಸೃಷ್ಟಿಸಿದ್ದು ವಿಪಕ್ಷಗಳ ಆಕ್ರೋಶ, ಆಕ್ಷೇಪ, ಅಸಮಾಧಾನಕ್ಕೆ ಕಾರಣವಾಗಿರುವುದು ಮಾತ್ರ ಸತ್ಯ. Maruti Pavagada, political bureau head, Guarantee News.